ಅಲ್ಲ ಅಜ್ಜಿ, ಒಂದ್ ಸಾವಿರ ಕೊಟ್ಟಿದ್ದೀನಿ, ಇನ್ನೂ ಒಂದ್ ಸಾವಿರ ಕೊಡ್ಬೇಕಂತೆ.
ಏನ್ ವ್ಯಾಪಾರ ಮಾಡ್ಕೊಡ ನೀವು? ಆಯ್ತು, ನಮ್ಗೆ ನಾವೇನ್ ಮಾಡೋಣ? ನಿಮ್ಮಂಥವ್ರೆ ಹಿಂಗೆ ಎಜುಕೇಟ್ ಆಗಿ ಕೇಳ್ತೀರಲ್ಲ, ನಾವು ಏನ್
ನಾವೆಲ್ಲಿ
ಹ್ಮ್
ಮಾಡೋಣ ಹಳ್ಳಿ ಒಳಗೆ?
ಓದಿದ್ದೀವಿ? ಏನು ಓದಿಲ್ಲ ನಾವು.
ಹಾ, ಓದ್ದಲೇ ಈ ತರ ಇದ್ದೀರಾ.
ಹ ಓದ್ದಾರೆ ಹಿಂಗ್ ಹಾಕಬೇಕು ಅಂತ ಏನಿರುತ್ತಾ?
ಹ್ಮ್ ನೋಡಿದ್ರೆ ಗೊತ್ತಾಗ್ಬಿಡ್ತದೆ.
ಹ ಹ್ಮ್
ಹಾ, ನಮ್ಗೆ ಹತ್ತು ಪೈಸೆ ಇಲ್ಲ, ನಾವೇ ಸದ್ಯ ಸಾಕಾಗಿದೆ.
ನಾವು ಅದಕ್ಕೆ ಬಂದಿರೋದು ಬೇರೆ. ಇಲ್ಲೆಲ್ಲ ಕೊಡ್ತೀರಾ, ನಮಗೆ ಕೊಡಕ್ಕಾಗಲ್ವಾ?
ಯಾರಿಗೆ ಕೊಡಕ್ ಹೋಗ್ತೀವಿ?
ಇಲ್ಲೆಲ್ಲ ಕೊಟ್ಟಿರಲ್ವಾ ನೀವು?
ಯಾರಿಗೂ ಕೊಡಲ್ಲ.
ಹಾ
ಅಯ್ಯೋ ಸದ್ಯ ವ್ಯಾಪಾರಗಳೇ ಆಗಲ್ಲ, ಎಲ್ಲ ತಂದು ಲಾಸ್ ಮಾಡ್ಕೊಂಡು ಹೋಗ್ತಿದೀವಿ.
ಹ್ಮ್
ಹ್ಮ್ ಒಂದ್ ಐನೂರು ರೂಪಾಯಿ ಕೊಟ್ಟು ಕಳಿಸ್ರಿ ಸುಮ್ಮನೆ.
ಯಾರಿಗೆ ಕೊಡಕ ಹೋಗಿ ಆ ದೊಡ್ಡ ದೊಡ್ಡ ಅಂಗಡಿಗಳು ಕೇಳ್ರಿ. ಓ ಸದ್ಯ ಐವತ್ತು ರೂಪಾಯಿ ಇಲ್ಲ ನನ್ನ ಹತ್ರ, ಐನೂರು ಹೋದೆ.
ಹೋಗಮ್ಮ ಸುಮ್ಮನೆ.
ಏನಕ್ಕೆ ಐನೂರು ಕೊಡೋಣ? ಯಾರು
ಓಲಿ ಒಂದ್ ಹತ್ತು ರೂಪಾಯಿನಾದ್ರೂ ಕೊಡ್ರಿ.
ಇಲ್ಲ ಕಣಪ್ಪಿ,
ಹಾ
ಅಲ್ಲ ಅಜ್ಜಿ, ಇವಾಗ ಇವ್ರು ಗಣಪತಿ ಇಡ್ತಿರೋದು ಹಾಸನಲ್ಲಿ.
ಹೋಗಲ್ಲೆಲ್ಲ ಹೋಗಿ ನೋಡ್ಕೊಂಬೋಗಿ. ಅರ್ಸನ ಅಂದ್ರೆ ಅಲ್ಲೇ ಎತ್ಕೋಬೇಕು ದುಡ್ಡುಗಳ, ಇಲ್ಲಿ ಯಾಕೆ ಕೊಡ್ತಾರೆ?
ಹಾಂ, ಇಲ್ಲಿ ಬಂದು ಇದು ಮಾಡ್ತಾರಾ?
ಇಲ್ಲಿ ಇಲ್ಲ ಹಂಗಾದ್ರೆ ಇಲ್ಲಿ ಇಲ್ಲಿ ಯಾರು ಇಡಲ್ವಾ?
ಇಲ್ಲಿ ನಮ್ಮೂರಾಗೆ ಇಟ್ರೆ ಅದೊಂಥರ.
ಏ ಇವರೆಲ್ಲ ಆಗ ಇವರೆಲ್ಲ
ಭಕ್ತರು ಇಲ್ಲಿರಲ್ವಾ?
ಇಲ್ಲಿರೋವೇ ಸಾಲದ ಗಣಪತಿಗಳು,
ಹಾ ಏನಂತೀರ?
ಕಡ್ಡಿ ಹಂಗೆ ಬೀಸ್ ಅಜ್ಜಿ ಒಂದು.
ದೇವ್ರ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾ ಇದೀರಲ್ಲ.
ಗಣಪತಿಗಳು ಸಾಲದ ಅಲ್ಲ, ಒಂದು ಹಳ್ಳಿಗೆ ನಾಲ್ಕು ಐದು ಗಣಪತಿ ಇಟ್ಟವ್ರು, ಇಟ್ಟಿರೋರ್ಗೆ ಸಾಲದ.
ಹಾ ಆ ದೇವ್ರ ಬಗ್ಗೆ ಎಲ್ಲ ಹಿಂಗ್ ಮಾತಾಡ್ತಾ ಇದೀರಲ್ಲ, ಸರಿನಾ ನೀವು?
ಅಲ್ಲೇ ಐತೆ ಗಣಪತಿ, ನಮ್ಮೂರಾಗೆ ನಾವು ಕೊಟ್ಕೊಂತೀವಿ,
ಹ
ಹಾಂ
ಅಲ್ಲಿ ಬೇರೆ ಕಡೆಗೆಲ್ಲ ನಾವು ಕೊಡ ಅಂತ ನಾವು ಇಲ್ಲಿಂದ ಬಂದು ಅಲ್ಲಿ ಕೇಳಿದ್ರೆ ಅವ್ರು ಕೊಡ್ತಾರ?
ಯಾಕೆ ಕೊಡಲ್ಲ? ಅಲ್ಲಿರೋದು ಗಣಪತಿ ತಾನೆ.
ನೀನ್ ಯಾರೋ ಕೊಡ್ತೀವೋ?
ಹ್ಞೂ ಕೊಡ್ತಾರೆ, ಬಂದ್ ಕೇಳಿರ್ಬೇಕಾ ನಮ್ಮ ಹಾಸನ್ಗೆ, ಅಷ್ಟ್ ಒಳ್ಳೆಯವರು.
ನಾವು ಆ ಊರು ನೋಡಿಲ್ಲ, ಬರೋದು ಇಲ್ಲ ನಾವು. ನೀವು ಈ ತರ ಇದ್ ಮಾಡ್ಬೇಡ್ರಿ, ಎಲ್ಲಾರ ದೊಡ್ಡ ದೊಡ್ಡ ಅಂಗಡಿಗಳಿಗೆ ಹೋಗಿ ಕೇಳೋದು.
ಏನು ಮಾಡ್ತಿಲ್ಲ ಕೊಡ ದೊಡ್ಡದು.
ಅಜ್ಜಿ, ನಾ ಒಂದ್ ಸಾವಿರ ಕೊಟ್ಟೆ,
ಹಾ ನೋಡ್ದ
ಅಯ್ಯೋ ಸುಮ್ನೆ ಕೇ ಏನ್
ಕೇಳ್ರಿ ಅವ್ರನ್ನ. ಅಕ್ಕ ಒಂದ್ ಸಾವಿರ ಕೊಡ್ಲಿಲ್ವಾ ನಾನು? ಕೊಡ್ಲಿಲ್ಲ ಅಂತ ಐತೆ ಹುಡುಗಿ.
ಎಲ್ ಕೊಟ್ರು?
ಅಲ್ಲ, ನಮ್ಮನ್ ಮಾತ್ರ ಕೇಳ್ಬೇಡಿ, ಎಲ್ಲನ ಕೇಳಿಸ್ಕೊಳ್ಳಿ ಅಷ್ಟೇ.
ಯಾವಾಗ ಕೊಟ್ರಿ? ಹಾ
ನಾವು ಕೊಡೋದು ಇಲ್ಲ, ಏನೂ ಇಲ್ಲ, ನಮ್ಗೆ ಕಾಸಿಲ್ಲ.
ನೋಡಿ ಹಿಂಗೆಲ್ಲ ಮಾತಾಡ್ತೀರಪ್ಪ ದೇವ್ರ ಬಗ್ಗೆ. ಹ್ಮ್ ದೇವಸ್ಥಾನದಲ್ಲಿ ಹ್ಮ್ ಮತ್ತೆ ದೇವಸ್ಥಾನಕ್ಕೆ ಹೂವೆಲ್ಲ ಕೊಡ್ತೀರಾ?
ಏನ್ ಮಾತಾಡ, ದೇವ್ರು ಐತ್ ಕಣವ, ದೇವ್ರು ಇಲ್ಲ ಅಂತ ಹೇಳಲ್ಲ. ನಾವು ದೇವ್ರಿಗೆ ನಾವೇ ಮಾಡ್ತೀವಿ ತಗೊಂಡೋಗಿ, ನಿಮಗೆ ಕೊಟ್ಟು ಮಾಡ್ಸೋದು ಏನೈತೆ
ಆ ನಾವ್ ಮಾಡಲ್ಲ ಜಿ, ಎಲ್ಲರಿಗೂ ಪ್ರಸಾದ ಕೊಡ್ತೀವಿ ಅಷ್ಟೇ, ಏನು ಮಾಡಲ್ಲ.
ಬೇಡ. ಪ್ರಸಾದನ ಅಲ್ಲೇ ಇಟ್ಕೊಳ್ಳಿ, ಅಲ್ಲೇ ಇಟ್ಕೊಳ್ಳಿ.
ಹಾ ಬೇಕಾದ್ರೆ ಇಲ್ಲಿಗೂ ತಂದು ಅಂತೀವಿ
ನಿಮ್ಮೂರಾಗೆ ದುಡ್ಡು ಕಲೆಕ್ಷನ್ ಮಾಡ್ಬೋದು
ಹ್ಮ್
ಪ್ರಸಾದ, ಅಷ್ಟಿದೈತೆ.
ತಾನೇ, ಇಲ್ಲಿಗೆ ಯಾಕೆ ಬಂದಿದ್ದೀರಾ?
ಹಾ ಇಲ್ಲಿಗೇನು ಬಂದಿರ?
ಇಲ್ಲಿಗೆ ಏನಕ್ಕೆ ಬಂದಿದ್ದೀರಾ?
ದುಡ್ಡು ಕೇಳಕ್ ಬಂದಿದ್
ಅಲ್ಲ, ಇವಾಗ ನಿಮ್ಮೂರಲ್ಲಿ ಅನ್ನೋದಕ್ಕೆ ಏನು ಸಾಕ್ಷಿ ಐತೆ?
ಇಟ್ಕೊಳ್ಳಿ. ಅದೇ ಹೆಂಗವ ಗೊತ್ತು ನಮ್ಗೆ
ರಸೀದಿ ಆಯ್ತಾ? ಕೇಳ್ರಿ ಅದನ್ನ.
ಐತೆ ನನ್ನ ಹತ್ರ ಎಲ್ಲ.
ಅಂತ.
ಹ್ಞೂ ಬ್ಯಾಗೆಲ್ಲ ತಂದಿಲ್ವ? ಎಲ್ಲ ತಂದಿದ್ದೀನಿ ನಾನು.
ಹೆಂಗ ಅದೆಲ್ಲ ನಮ್ಗೆ ನೆನ
ಹೋಗಮ್ಮ ಸುಮ್ಮನೆ ಪಾಪ.
ಹಾ ಏನು
ಮಾಡ್ಕೊಳ್ಳಿ, ದೇವ್ರಿಗೆ ಸೇರಿದ್ದು.
ಹ್ಮ್
ದೇವ್ರಿಗೆ ಸೇರಿದ್ದಾ?
ಅಲ್ಲಿ ಹೋಗ ಆಂಜನೇಯ ತವಲ್ಲ ಐನೂರು ರೂಪಾಯಿ ಕೇಳೋ ಕೊಡ್ತಾರೆ
ಸರಿ. ನೀವು ಈ ಊರ ಹೆಸ್ರೇನು? shettihalli ನಾ?
ಹೇಳಿ.
ಹ್ಞೂ ನಾವು ಅಲ್ಲಿ ಹೋಗ್ತೀವಲ್ಲ, ಅಲ್ಲೆಲ್ಲ ಇದು ಮಾಡ್ತೀವಿ ತಡ್ರಿ.
ಊರ ಹೆಸ್ರೇ ಗೊತ್ತಿಲ್ಲ ಈ ಹುಡುಗಿಗೆ.
ಹಾಂ
ಮತ್ತೆ ಯಾರ ನಾನೆಲ್ಲ ನಿಮ್ಮ ಸಂಬಂಧಿಕರೇನ?
ಹ್ಮ್ ನಾನು ವಿಡಿಯೋ ಮಾಡೋದಕ್ಕೆ ದೇವಸ್ಥಾನಕ್ಕೆ ಬಂದೆ, ಅಲ್ಲಿ ಸುಮ್ಮನೆ ಕೇಳ್ತಾ ಇದ್ದೆ ನಿಮ್ದಿಂದ ಹಿಂಗ್ ಬರೋಣ ಏನೇನು ಎಲ್ಲೆಲ್ಲಿ ಅಂತ.
ಹಾ ಹಾ
ಹೂವೇನು ಬೇಡ ಆಂಟಿ, ನನಗೆ ಹೂವೇನು ಬೇಡ.
ಬಾ ಕೊಡ್ಬೇಡ್ರಿ
ಹಾ ನೋಡು,
ದುಡ್ಡು ಕೊಟ್ರೆ ನಾವು
ಸುಮ್ಮನೆ
ಎಲ್ಲ ಇದಾಗಿದ್ದು ನಮ್ಗೆ.
ಹೋಯ್ತೀನಿ ಅಷ್ಟೇ.
ನೋಡ್ರಿ ಆಂಟಿ ಅವರು ಹೂವನು ಕೊಡ್ತವ್ರೆ.
ಆ ಏ ಕೊಡ್ರಿ ಆಂಟಿ, ಇಷ್ಟೊಂದೆಲ್ಲ ಇದು ಮಾಡ್ಬೇಡ್ರಿ.
ಹಾ ಏನ್ ಮಾಡೋಣ?
ಹಾಂ ಮಂಗ್ಳು ಅನ್ಕೊಂಡ್ ಕೊಡ್ರಿ, ಜಾಸ್ತಿ ಕೊಡ್ಬೇಡ್ರಿ, ಒಂದು ಐನೂರು ಕೊಡ್ರಿ.
ಬರವೇನು ಬೇಡವಾ? ವ್ಯಾಪಾರ ಇದ್ರೆ ಏನೋ ಬರೋಣಲ್ಲ,
ಹ್ಞೂ ಏನಿದೆಲ್ಲ ಏನು ಬೇಡ ನಮಗೆ.
ಹ್ಮ್
ಯಾವ ವ್ಯಾಪಾರ
ಹಾಂ
ಸುಮ್ಮನೆ ಇಟ್ಕೊಂಡಿದೀವಿ, ಬಿಡ್ಬಾ ಬಿಡಬಾರ್ದು. ಮನೆ ಕುತ್ಕೊಂಡು ಏನ್ ಮಾಡೋದು ಅಂದ್ಬಿಟ್ಟು ಏನೋ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಏನಣ್ಣ ಹುಟ್ಟಿದ್ದೇನೋ
ಎಲ್ಲಿ ಮನೆ ಇರೋದು ನಿಮ್ಮದು? ಮತ್ತೆ ಅಲ್ಲೇ ಇಟ್ಕೊಂಡಿದ್ದೀರಾ, ಸುಮ್ಮನೆ ಮನೆಗೆ ಕೊಯ್ತೀರಾ? ವ್ಯಾಪಾರ ಆಗುತ್ತೆ ಕೊಡ್ರಿ. ದೇವ್ರ ವಿಷಯ ಕೊಟ್ರೆ ವ್ಯಾಪಾರ ಆಗೇ ಆಗುತ್ತೆ, ಕೊಡ್ರಿ. ಹ್ಞೂ ಹಾಂ
ಏನಂತೆ ಇನ್ನೊಂದ್ಸಲ ಬಂದ್ರು?
ಥೋ ಅಲ್ಲಿ ಕೇಳಕ್ ಹೋದ್ರೆ ಅಲ್ಲೂ ಬರ್ತಾರೆ, ಇಲ್ಲಿ ಕೇಳಕ್ ನಿಮ್ಗೆ ಏನ್ರಿ ನಿಮ್ ಕೆಲಸ ಮಾಡ್ಕೋಗ್ರಿ. ಸೊ
ಯಾರಕ ಹೋಗ್ರಿ ಅಲ್ಲಿ ದೇವಸ್ಥಾನ ಕೊಟ್ರಿ, ಹೋಗ್ರಿ ಅಲ್ಲಿ ಕೊಟ್ರಿ.
ಏ ದೇವಸ್ಥಾನದಾಗ ಹಿಡ್ಕೊಂಡು ಕುತ್ಕೋಬೇಕು ಅಷ್ಟೇ, ಅವ್ರು ಯಾರು ಕೊಡಲ್ಲ.
ಅಲ್ಲೇ ಅಲ್ಲಿ ಅಲ್ಲಿ ಹೋಗಿ ಕೇಳೋಗ್ರಿ, ಅಲ್ಲಿ ಯಾರನ್ನಾರು.
ಹಾ ಅವೆಲ್ಲ ಮಲಯಾಳೀಸ್ ಅವೆಲ್ಲ ಕೊಡಲ್ಲ.
ಅಲ್ಲ ಕಣಮ್ಮ, ಇವ್ರು ನೋಡ್ರಿ ಹಾಸನಲ್ಲಿ ಇಲ್ಲಿ ಬಂದು ಕೇಳ್ತಾರೆ.
ಅಯ್ಯೋ ಸುಮ್ಮನಿರಮ್ಮ. ತಂದೆ ಅವ್ರು ಕೊ ಅವ್ರು ಕೊಡೋದು ಅವ್ರವ್ರ ಇಷ್ಟ ಅಲ್ವಾ ಅಂಕಲ್?
ಹಾಂ,
ಆ ನಿಮ್ ಇಷ್ಟ, ಇವ್ರು ಇವ್ರು ಕೊಡ್ತಾರೆ ಒಂದ್ ಸಾವಿರ ರೂಪಾಯಿ.
ಏನು
ಆ ಕೊಡ್ರಿ ಸರ್.
ಕೊಡೋಣ ತೊಗೊಳ್ಳಿ ಮೇಡಮ್.
ಮತ್ತೆ
ಏನಕ್ಕೆ ಮೇಡಮ್?
ಹಾ ಗಣಪತಿಗೆ
ಏನಕ್ಕೆ ಹಂಗೆ ಗಣಪತಿ ಆಗೋಯ್ತಲ್ಲ ಮೇಡಮ್.
ಗಣಪತಿ ಎಲ್ಲ ಬಿಟ್ಬಿಟ್ಟವ್ರೆ
ನಾವು ಹಾಸನಲ್ಲಿ ಇಟ್ಟಿದ್ದೀವಿ,
ಕರೆಕ್ಟ್ ಅದು.
ಆ ಕಡೆ.
ಹಾಸನಲ್ಲಿ ಪ್ರಸಾದವೇನ್.
ಹಾಸನಲ್ಲಿ ಇಟ್ಟಿರೋ ಗೌರ್ಮೆಂಟು,
ಹಾ
ಹಾ,
ಇನ್ಮೇಲೆ ಇಡೋದು ಗೌರ್ಮೆಂಟು.
ಗೌರ್ಮೆಂಟಾ?
ಹಾಂ, ಗೌರ್ಮೆಂಟ್ ಅದು ನೋಡ್ಕೊಡುತ್ತೆ.
ಹಾ ಗಣೇಶ ಪೆಂಡಲ್ ನಾವು ಓವರಾಲ್ ಇಟ್ಟಿದ್ದೀವಿ.
ಗಣೇಶ ಪಂಡಾಲು ನಲ್ವತ್ತು. ಹಂಗಾದ್ರೆ
ನನಗೆ ಒಂದ್
ನಾವು
ನಿಮ್ದಲ್ಲ.
ಸಾವಿರ ಕೊಟ್ಟಿದ್ದೀನಿ ನಾನು,
ಹುಡುಗಿರೆಲ್ಲ ಬಂದಿದ್ದೀವಿ ಆ ಥರ.
ಹಾಂ, ನಾವೊಂದು ಸಾವಿರ ಕೊಟ್ಟಿದ್ದೆ, ಬಿಲ್ ಕೊಡ್ತೀವಿ ಬೇಕಾದ್ರೆ.
ಒಂದ್ ಸಾವಿರ ಕೊಟ್ಟೆ
ಎರಡುವರೆ ಸಾವಿರ ಎರಡು ಸರಿ ಕೊಟ್ಟಿದ್ದೀವಿ, ಒಂದು ಸಾವಿರ ಕೊಟ್ಟಿದ್ದೀವಿ.
ಹ್ಮ್ ನೋಡಿ
ನೋಡಿ.
ಹೌದು ಮೇಡಮ್.
ಹಂಗ ಕೊಡಿ ಅಜ್ಜಿ ನೀವುನು.
ಹಾಂ,
ನೋಡಿ ಅವ್ರು ಎರಡೆರಡು ಸಾವಿರ ಅಂಕಲ್.
ನಾವು ಅಷ್ಟೊಂದು ಬದುಕಿಲ್ಲ ಕಣವ.
ನೀವು
ಅವರು
ಬಿಲ್ ಕೊಡಿ ಅಂತ ಹೇಳಿ ಮೇಡಮ್,
ನಿಮ್ ಹಾ
ಸಾವ್ಕಾರರು, ಅವ್ರು
ರಸೀತಿ ಕೊಡ್ರಿ,
ರಸೀತಿ ಕೊಡ್ರಿ.
ಸಾವ್ಕಾರರು ಏನು ಮನೆ ಇನ್ನೇನು
ಹಾ ಕೊಡ್ತೀವಿ ಕೊಡ್ರಿ, ನಾವು ಬ್ಯಾಗಲ್ಲೆಲ್ಲ ಇಟ್ಕೊಂಡಿದೀವಿ.
ಎಲ್ಲಿ ಎಲ್ಲಿದು
ಹಾ
ತೋರಿಸಿ ತೋರಿಸಿ.
ಎಲ್ಲಿದು ಹಾಸನ್ದ ಯಾಕೆ ಕೊಡ್ರಿ?
ಹಾಸಂದು
ಇಲ್ಲಿದ್ ಕೊಡ್ರಿ.
ಹಾ,
ಇಲ್ಲಿದೆ ಯಾರು ನಮ್ಗೆ ಗೊತ್ತಿಲ್ಲ.
ಇಲ್ಲಿ ಅದು ನಾವು ಇರೋದು ಇಲ್ಲಿ ಹಾಸನಿಗೆ ಏನಕ್ಕೆ ಬರಲಿ? ಪ್ರಸಾದ ಕೊಡಿ.
ಪ್ರಸಾದ ಅಲ್ಲಿ ಕೊಡ್ತೀವಿ,
ಹಾ,
ಅಲ್ಲಿ ಹೋಗ್ಬೇಕಂತ ಹೇಳಿ.
ತಂದು ಕೊಡ್ತೀವಿ ಬೇಕಾದ್ರೆ.
ತಂದು ಇಸ್ಕೊಳ್.
ನಾವು ಪ್ರಸಾದ ಕ ಪ್ಯಾಕೆಟಲ್ಲೆಲ್ಲ ತಂದು ಕೊಡ್ತೀವಿ.
ಹಂಗ ಹಂಗೆಲ್ಲ ಇರ್ತದೆ. ಫ್ರೆಶ್ ಪ್ರಸಾದ ಕೊಡ್ರಿ.
ಓ
ಹಾ
ಊಟ ಚಿತ್ರಾನ್ನ ಮೊನ್ನೆ ಅಳ್ಸಿದ್ ಬೇಡ.
ಅಳ್ಸಿದ್ದೆಲ್ಲ ಕೊಡಲ್ಲ ನಾವು, ಸ್ಪೆಷಲ್ ಆಗಿ ಏನಾದ್ರು ಸ್ವೀಟ್ಸ್ ಏನಾದ್ರು
ಹಾ, ಮತ್ತೆ ಅವ ಹೋಗಿರೋದು
ಹೋಗಮ್ಮ, ಸುಮ್ಮನೆ
ಕೊಡ್ತೀವಿ.
ಹ್ಞೂ ಹೋಗೈತೆ.
ಹೋಗಮ್ಮ.
ಹಾ ನಾವು ಹೋಯ್ತೀವಿ, ನಿಮ್ಮ ಪಾಡಿ ನೀವು ಹೋಗ್ರಿ. ನೆಗಾಡ್ತೀರಲ್ಲ ಅಂಕಲ್ ನೋಡಿ.
ಅಲ್ಲ, ಅದೇನೋ ನಾ ಹೇಳ್ತಾರಲ್ಲ ಹಂಗೆ ಇವರು.
ಹಾ
ಹ್ಞೂ ನೋಡಪ್ಪ,
ಅಲ್ವಾ ಅಕ್ಕ?
ನಾ ವಿಡಿಯೋ ಮಾಡೋಣ ಅಂತ ಬಂದ್ರೆ ನನಗೆ ಬೈತೈತೆ, ಯಾಕ್ರೆ ವಿಡಿಯೋ ಮಾಡ್ತೀನಿ, ನಾನು ದೇವಸ್ಥಾನದ ಮಾಡಕ್ ಬಂದಿದ್ದೀನಿ.
ಹಾ
ಹೋಗ್ಲಿ, ನೀವು ದೇವಸ್ಥಾನದ ನೀವು ಮಾಡ್ಕೊಳ್ರಿ, ನಮ್ ನಾವ್ ಮಾಡ್ಕೊ ಅಲ್ವಾ ಅಂಕಲ್?
ಎಲ್ಲಿಂದ ಸ್ಟಾರ್ಟ್ ಮಾಡೋದು?
ನಮ್ ಮಾತಾಡೋದು ನಮ್ಮ ಇಷ್ಟ. ಕೊಡ್ರಿ ಅಂಕಲ್. ನೋಡಿ ಅಜ್ಜಿ ಎಷ್ಟು ದುಡ್ಡು ಇಟ್ಕೊಂಡೈತೆ, ಕೊಡು ಅಂದ್ರೆ ಅವಾಗಿ ಅವಾಗಿಂದ ಕೊಡ್ತಿಲ್ಲ, ನಾನು ನೋಡ್ತಿದ್ದೀನಿ.
ಅಯ್ಯೋ ನೂರು ರೂಪಾಯಿ ಈಗ ಅವಳು ಐವತ್ತು ಅಂತ ಕೊಟ್ಟು ಎಲ್ಲಿ ನಾವು ಎಲ್ಲಿ ಕೊಡೋಣಪ್ಪ?
ಆ ಹಾ
ನೀವು ನಮ್ಮಂಥವ್ರಿಗೆ ಕೊಡ್ಬೇಕು ಇನ್ನನ. ನೀವು
ನಾನ್ ನಿಜ ನಾನ್ ದುಡಿಯೋದು ಒಂದ್
ಏಜ್ ಆಗಿರೋರು
ಹಾಂ
ಲಕ್ಷ ದುಡಿತೀನಿ, ನಿಮ್ಗೆ ಕೊಡ್ತೇನೆ.
ದುಡಿತಾ ಇದ್ದಾರೆ,
ಹಾ,
ಅದೇ
ಹಾ
ಅದು
ನೀವು ನಾವು ಕಷ್ಟಪಟ್ಟು ದುಡಿಬೇಕದು.
ನಾವು ಹೋಯ್ತೀವಿ ಕೆಲ್ಸಕ್ಕೆ. ಹಾ
ಇಲ್ಲಿ ವ್ಯಾಪಾರ ನೋಡ್ರಿ ಹಿಂಗೆ ನೀನೇ ನೋಡ್ದಲ್ಲ, ಏನೋ ಒಂದು ಹತ್ತಿಂದ ಜನ ಬಂದಾಗ ಮಾಡ್ಕೋರಿ.
ನಾವಿನ್ನೂ ಹುಡ್ಗಿರ್ ಇನ್ನ ಓದೋದು ಅದು ಇದು ಮಾಡ್ತಿರ್ತೀವಿ.
ನಿಮ್ಮ ತಾಯಿ ತಂದೆ ನಿಮ್ಮ ಅಣ್ಣ ತಂಗಿದಿರೋರು ನೋಡ್ಕೊಂತಾರೆ.
ಹ್ಮ್ ನಾವೇ
ನಮ್ಮ ಮಕ್ಳಿಗೂ ಐತಲ್ವ,
ದುಡ್ದು ತಿನ್ನಮ್ಮ.
ಹಾ ದುಡ್ದೇ ತಿಂತಿರೋದ್ ನಾವು, ನಮಗೋಸ್ಕರ ಏನ್ ಕೇಳ್ತಾ ಇಲ್ಲ.
ನಾವು ನಮ್ಮ ಮಕ್ಳು ನೋಡ್ಕೊಳಲ್ವಾ ಹಂಗೆ. ಮತ್ತೆ ಇಲ್ಲಿ ನಾವು ಬೀದಿ ಒಳಗೆ ವ್ಯಾಪಾರ ಮಾಡೋರು, ನಮ್ಗೇನು ವ್ಯಾಪಾರ ಆಗ್ತದೆ ಹೇಳ್ರಿ?
ಹ್ಮ್
ದೊಡ್ಡ ದೊಡ್ಡ ಅಂಗಡಿಗಳವ ಎಲ್ಲರೂ ಬರ್ತಾರವ.
ಅದು ಒಂದ್ ಸಾವಿರ ನಿಮ್ಮ ಹತ್ರ ಕೇಳ್ತಾರಲ್ಲ.
ಅಟ್ಲೀಸ್ಟ್ ಎಷ್ಟಾದ್ರೂ ಹ್ಮ್ ಹತ್ತು ರೂಪಾಯಿನೂ ಕೊಡಲ್ವಾ ನೀವು?
ಅಯ್ಯೋ ಸದ್ಯ ನೂರು ರೂಪಾಯಿ ಇಸ್ಕೊಳಕ್ಕಲ್ಲ ನಮ್ಮ ಕೊಡಲ್ಲ ಕೊಡಲ್ಲ.
ಹ್ಮ್ ನೋಡ್
ಅಲ್ಲೆಲ್ಲ ಓಟ್ ಬಡವರು.
ಅಯ್ಯ, ಒಂದ್ ಐನೂರು ರೂಪಾಯಿ ಕೊಟ್ಟು ಕಳ್ಸಜ್ಜಿ.
ಓ ಸದ್ಯ ನೀನು ಐನೂರು ಯಾವ ಸಾಹುಕಾರರು ಅಂತ ಹೇಳ್ತೀಯ ನಮಗೆ.
ಹ್ಮ್
ನೀವಿದ್ರೆ ಕೊಟ್ಬಿಡ್ರಿ ಅಕ್ಕ.
ನೋಡ್ರ, ಅಜ್ಜಿ ಕಡೆಯಿಂದ ಐನೂರು ತಳಮ್ಮ.
ಅವ್ರು ಕೊಡ್ಲಿ.
ನೋಡ್ದೇನಪ್ಪ, ಏನ್ಕಪ್ಪ ಹಿಂಗೆಲ್ಲ ಮಾಡ್ತೀರಾ?
ಹ್ಮ್ ಹಾ
ಅಲ್ಲ
ಅಲ್ಲ, ಕೊಡ್ಲಾ ಬೇಡವಾ? ಅಜ್ಜಿ ಹೇಳಿದ್ರೆ ಕೊಡ್ತೀನಿ ನಾನು.
ಇಲ್ಲಪ್ಪ, ನಾನು ನನಗೇನು ಇಷ್ಟ ಅಲ್ಲ, ನಾನು ಬೇಡ
ಅಲ್ಲ, ನಿಮ್ಮ ಕಡೆಯಿಂದ ನಿಮ್ಮ ಹೆಸರಲ್ಲಿ ಕೊಡ್ತೀನಿ ಬೇಕಾದ್ರೆ.
ಏನ್ ಹೆಸ್ರು ಅಜ್ಜಿ?
ಎಲ್ಲ ನಿಂದು. ಹಾಂ, ನನ್ನ ಹೆಸರು ಸುನಂದಮ್ಮ.
ಏನ್ ಹೆಸ್ರು ನಿಮ್ದು? ಹ್ಞೂ ಕೊಡ್ರಿ, ಕೊಡಿ ಸರ್.
ನೋಡ್ದೇನಪ್ಪ, ಏನಪ್ಪ ಈ ಥರ ಮಾಡ್ತೀರಿ ನೀವು? ಅಲ್ಲಿ ಏನು ಮಾಡ್ತೀರಾ ಯಾರಿಗೆ ಗೊತ್ತೈತೆ?
ಆ ಆಂಟಿ ಗಂಗಾ ಆಂಟಿ ಹೆಸ್ರಿಂದನೂ ಕೊಡ್ರಿ.
ಇವ್ರು ಏನ್ ಮಾಡ್ತಾರೆ ಅಂತ ಹೆಂಗೆ?
ಏನು ಮಾಡ್ತಾರೆ ಯಾಕೆ
ರಸೀದಿ ಕೊಡಮ್ಮ, ರಸೀದಿ ಇಸ್ಕೊಳ್ರಿ.
ನಾನು ವಿಡಿಯೋ ಮಾಡ್ಬಿಟ್ಟು ಬೇಕಾದ್ರೆ ತಂದು ತೋರಿಸ್ತೀನಿ ನೆಕ್ಸ್ಟ್ ಮಂತ್.
ಅವ ಇವಾಗ ತೋರಿಸ್ಬೇಕು ನೀನು ಯಾವಾಗ ತೋರ್ಸಿದ್ರೆ
ಹಾ,
ಇವಾಗೆಲ್ಲ ತಂದಿಲ್ಲ ನಾನು.
ಬತ್ತೀಯ ಬರೋದೇ ಅಲ್ವಾ?
ಏನು ಯಾಕೆ ನಂಬಿಕೆ ಇಲ್ವಾ ನನ್ ಮೇಲೆ?
ಹೆಂಗ್ ಕಂಡಿದ್ಯಾ?
ಇಷ್ಟೊತ್ತು ಮಾತಾಡಿದೀರಾ, ಅವ್ರು ದುಡ್ಡು ಕೊಟ್ಟಿದಾರೆ, ಅವರೇ ನಂಬ್ತ.
ಅಯ್ಯಡಪ್ಪ, ನಂಬ್ ನಂಬಿಕೆ ಎಂತ ತುಪ್ಪ ಸುರಿದು ಮಾತಾಡ್ತಾರೆ, ನಂಬಿಕೆ ಇದು ಬಿಟ್ರೆ ಸಾಕು.
ಆ
ಅಲ್ಲ, ಅಕ್ಕ ತಂಗಿ ಅಣ್ಣಂದೇನೆ ನಂಬಕ್ಕಾಗಲ್ಲ,
ಒಂದ್ ಹುಡ್ಗಿ ಮೇಲೆ ನಂಬಲ್ವಾ?
ಅಲ್ಲ, ಈಗ ನಮ್ಮ ಹೊಟ್ಟೆ ಬಿಟ್ರೆ ಮಕ್ಳೇ
ನೀವೇನೋ ನಂಬಲ್ಲ, ನಾನ್ ನಿನ್
ಸುಮ್ನಿರು.
ನಂಬಕ್ಕಾಗಲ್ಲ ಅಂತ ಕಾಲ ಇದು.
ಹಾ
ನನ್ನ ಮಗನೇ ನಾನು ನಂಬಲ್ಲ, ಮಗಳನ್ನೇ ನಂಬಕ್ಕಾಗಲ್ಲ, ಗಂಡ ಹೆಂಡ್ತಿನೇ ನಂಬಕ್ಕಾಗಲ್ಲ.
ಸುಮ್ಮನೆ ಇದೊಳ್ಳೆ ಕತೆ. ಅವಾಜ್ ಆಗ್ತಾರ ನನಗೆ. ಯಪ್ಪ ದೇವ್ರೆ, ನೀವ್ ಯಾರು ಅಂತ
ಅದ್ರೊಳಗೆ ಇವರು ನಂಬಿಕೆ ಪ್ರಶ್ನೆ ಅಂತಾರೆ.
ಹಾ,
ಇವತ್ತೇ ನೋಡಿರೋದು ಇವ್ರು ನಾವು, ಇಲ್ಲ ದಿವಸ
ನನಗೆ ಅವಾಜ್ ಆಗ್ತಾ ಇದ್ದೀರಾ? ಆ ಅಲ್ಲಿ ನೋಡಿ ಅಜ್ಜಿ, ಸುಮ್ನಿರು ಅಂತ ನನ್ಗೆ ಅವಾಜ್ ಹಾಕೋದು.
ಇವಾಗ ನೀವು ಅಲ್ಲ ಪಾಪ ಅಜ್ಜಿ ಕೇಳಕ್ ಬಂದ್ರೆ ನಿನ್ ದುಡ್ಡು
ಏನ್ ನಿಮ್ಮನೆಯವ್ರ ನಾವೇನು ಅವಾಜ್ ಆಗ್ತಾ ಇದ್ದೀರಲ್ಲ ನನ್ಗೆ?
ನೋಡವ ಅವಾಜ್ ಹಾಕೋದಲ್ಲ ಕಣಪ್ಪ, ಇರೋದು ಹೇಳ್ತಾವ್ರ ಅವರು.
ಹಾ
ಇವಾಗೇನು ಕೊಡ್ಲಾ?
ಮತ್ತೆ ಸುಮ್ನಿರು ಅನ್ಬೇಕಂತೆ,
ಹಾಂ, ಅಲ್ಲ ಏನೋ
ಕೊಡ್ಲಾ ಇವಾಗ?
ಕೊಡೋದಿದ್ರೆ ಕೊಡ್ಬೇಕು.
ನಿಂದು ಸರಿದಣ್ಣ, ಕೊಟ್ಟೆ ಅದೇನೋ ರಸೀತಿ ಕೊಡು.
ನೋಡಿ ಅಜ್ಜಿ, ನೀವು ಹೇಳಿದ್ರೆ ಮುಂದೊಂದು ದಿನ ಏನೇ ಪ್ರಾಬ್ಲಮ್ ಆದ್ರೂ ನೀವೇ
ಹಾಂ, ಇಲ್ಲಪ್ಪ, ನಾನು ಮಾತ್ರ ಏನು ಹೇಳಲ್ಲ ಅವಕ್ಕೆಲ್ಲ, ಏನು ನಾನು ಒಪ್ಕೊಳಲ್ಲ.
ಅಲ್ಲ ನಿಮ್
ಅವ್ರು ಹೆಂಗೆ ಹಾಕ್ಬೇಕು, ಅವರು ತಗೊಳೋರು ಅವರು, ನೀವು ಕೂಡ ಇಷ್ಟಿದ್ರೆ ಕೊಡ್ರಿ, ನಮ್ಮ ತಾವಂತೂ ಇಲ್ಲ.
ನಿಮ್ ಹೆಸ್ರಲ್ಲೇ ಕೊಡ್ತಿರೋದು.
ಬೇಡ ಕಣಪ್ಪ, ಬೇಡ.
ಹ
ನಾವಿನ್ನ ನಮ್ಮ ಕೈಯಿಂದ ಕೊಟ್ರೆ ನಮಗೆ, ಬೇರೆಯವ್ರು ಸ್ವಲ್ಪ ಅವ್ರಿಗೂ ಕಷ್ಟ ನಮಗೂ ಕಷ್ಟ.
ಏ ಅವ್ರೇನು ಅಯ್ಯೋ ವಿಡಿಯೋ ಗಿಡ ಏನೇನೋ ದೇವಸ್ಥಾನದೆಲ್ಲ ಮಾಡತ್ತಾರ ಒಳ್ಳೇದು ನೋಡಿ, ಹಂಗೆ ಹಿಡ್ಕತಿದ್ದೀರಲ್ಲ, ಕೊಡಿ ಸರ್,
ಅಯ್ಯ ಅಜ್ಜಿ, ಏನ್ ಗೊತ್ತಾ ಅಜ್ಜಿ,
ಹಾಂ ನೋಡಪ್ಪ.
ಅಜ್ಜಿ ಹೇಳಿದ್ರೆ ಕೊಡ್ತೀನಿ.
ಕೊಡಿ ಸರ್.
ಹಾಂ
ಎಲ್ಲದಕ್ಕೂ
ಏನ್ ಗೊತ್ತಾ ಅಜ್ಜಿ, ಈ ಹುಡುಗಿ ಇದೇ ಊರೇ ಕ್ಯಾತ್ಸಂದ್ರನೇ.
ಹಾಂ ಹಾಂ ನೋಡಿದ್ದೀರಾ ಕ್ಯಾಸಂದ್ರ?
ಈ ಹುಡುಗಿ ನಾನು ನೋಡಿದ್ದೀನಿ. ಈ ಹುಡುಗಿ ಹೆಂಗೆ ಅಂದ್ರೆ ಬೇರೆಯವ್ರ ಹತ್ರ ಹೋಗಿ ದುಡ್ಡು ಇಸ್ಕೊಳ್ಳೋದು.
ಹಾಂ ಮತ್ತೆ ಹಾಂ
ಅಲ್ಲೇ ಈ ಹುಡುಗಿ ಬ್ಯಾಂಕ್ ಬ್ಯಾಲೆನ್ಸೇ ಹತ್ತು ಲಕ್ಷ ಐತೆ.
ನೋಡ್ದೇನಪ್ಪ, ಇನ್ನೇನಪ್ಪ ಕಡಿಮೆ ಆಗೋದು?
ಇವಾಗ ನೀವು ಕೊಡಲ್ಲ ಅಂದ್ರಿ ನೋಡ್ರಿ.
ಅವ್ರು ಯಾರು ಅಂತ ನನಗೆ ಕೇಳ್ಬೇಕು.
ಹಾಸನ ಅಂತ ಹೇಳ್ತಾರಲ್ಲ,
ಹಾಸನದಲ್ಲಿ ಯಾವ ಊರು ಅಂತ ಕೇಳ್ರಿ.
ಆ ಹಾಸನದ ಪಕ್ಕ ಯಾವ ಅಡ್ರೆಸ್ ಎಲ್ಲ ತೋರ್ಸವ ಹಂಗಾರೆ.
ಸಕಲೇಶ್ಪುರ ನಮ್ದು, ಸಕಲೇಶ್ಪುರ. ಆಧಾರ್ ಕಾರ್ಡ್ ತೋರಿಸ್ತೀನಿ ತಡ್ರಿ,
ಸಕಲೇಶ್ಪುರ ಹಾಸನಲ್ಲಿ ಆಯ್ತಾ?
ಆಧಾರ್ ಕಾರ್ಡು
ತಡ್ರಿ ತೋರಿಸ್ತೀನಿ.
ಹಾ
ಏನಾದ್ರು ತೋರ್ಸವ ನೋಡೋಣ.
ನಾನು ಬಂದಿರೋದು ಪ್ರೂಫ್ ಎಲ್ಲ ಐತಿ ತೊಡ್ರಿ.
ಏನೇನೋ ಹೇಳ್ತಾರವ, ನಮ್ಗೇನು ಓದಕ್ಕಿಲ್ಲ.
ನಮ್ದು ಹಾಸನ ತೊಡ್ರಿ. ಹ್ಞೂ ನೋಡಿ
ಹಾಂ,
ಹ್ಮ್ ಏಯಪ್ಪ, ಆ ಹುಡುಗಿ ಯಾರು ಹಂಗೈತೆ ತಗೊಳಮ್ಮ.
ನಂದು ಹಾಸನ. ನಾನೇ ನೋಡಿ ನನ್ನ ಅಡ್ರೆಸ್ ಹಾಸನ್ನು, ಇಲ್ಲೇ ಹಾಸನ್ ಜಿಲ್ಲೆ.
ಅಜಯ್ ಒಂದ್ ಐನೂರು ರೂಪಾಯಿ ಕೊಟ್ಕೊಳ್ಸ್ರಿ.
ಕೊಡ್ರಿ,
ನಾನೆಲ್ಲೂ ಕೊಡಲ್ಲಪ್ಪ.
ಏ ತಗೊಂಡು ಇದೊಂದ್ ಎರಡು ಮಾರು ತಗೊಂಡೋಗಮ್ಮ. ಹೂವು ಕೊಡ್ತೀರಾ?
ತಗೊಂಡೋಗ್ಲಾ? ಆ ತಗೊಂಡೋಗೋಷ್ಟ್ರಲ್ಲಿ ಬಾಡೋಗಿರ್ತವೆ ಸರ್.
ಅವೇನೇನು ಮಾಡ್ತಾರೆ ಹೂವು ತಗೊಂಡೋಗಿ?
ಮೊಬೈಲ್.
ಹೂವು ಇರಲ್ಲ ಅಣ್ಣ ಗಣಪತಿಗೆ, ಅವ್ರು ಇಡಕ್ಕೆ.
ನಿಮ್ಮೆಣ್ ಕೊಟ್ಬಿಡಜ್ಜಿ ಎರಡು
ನಿಮ್ಮ
ಹಾಂ
ಕೊಡ್ಕೊಳ್ಳಿ ಅಲ್ವಾ?
ಅಲ್ಲಿ ದೊಡ್ಡ ದೊಡ್ಡ ಅಂಗಡಿ ತಕೋ ಕೇಳು,
ಓ ತುಂಬಾ ಹೊಟ್ಟೆ ಶೀತೈತಿ, ಏನು ತಿಂದಿಲ್ಲ, ಕೊಡ್ರಿ ಹೋಗ್ತೀನಿ.
ಅಲ್ಲಿ ಹೋಟ್ಲಾಗ ಹೇಳೋಗು ತಿಂತಾರೆ, ಕೊಡ್ತಾರೆ ಹೋಗಿ.
ಏ ದುಡ್ಡಿಲ್ಲ ಕೊಡ್ರಿ.
ಅಜಯ್
ಇನ್ನೂರು ರೂಪಾಯಿ ಹೇಳಿರಿ,
ನಿಮ್ ಹೆಸ್ರು ಹೇಳ್ಬಿಟ್ಟು ತಿನ್ಕೊ ಹೋಗ್ಲಾ?
ಕೊಡ್ರಿ ಒಂದ್ ಐವತ್ತು ರೂಪಾಯಿ ಕೊಟ್ಟು ಕಳಿಸ್ರಿ.
ಆ ಎಲ್ಲಿ ಹೇಳ್ರಿ?
ಐವತ್ತು ರೂಪಾಯಿ ಹೇಳ್ತಿದ್ರೆ
ಹಾ ನಿಮ್ ಹೆಸ್ರು ಹೇಳ್ಬಿಟ್ಟು ತಿನ್ಕೊ ಹೋಗ್ಲಾ ಅಲ್ಲಿ?
ನನ್ನ ಹೆಸರೇನು ಕೊಟ್ಬಿಡ್ತಾರ ಅವರು.
ಇಲ್ಲಿ ಇಲ್ಲಿ ದೇವಸ್ಥಾನ ಮುಂದ್ಗಡೆ ಅಜ್ಜಿ ಸುನಂದ್ ಅಜ್ಜಿ
ಏಯ್ ಸುಮ್ಮೀರಮ್ಮ,
ಆಗಲ್ಲ, ಅವರೇ ಹಂಗೆಲ್ಲ ಕೊಡಲ್ಲ.
ಅಂತ ತಿಂತೆ ಕೊಟ್ಟ.
ಮುಗ್ಸಮ್ಮ ಸಾಕು.
ಆ
ನಾವು ಹೋದ್ರೆ ನಮ್ಗೆ ಸಾಲ ಕೊಡಲ್ಲ, ಇನ್ನು ನಿಮ್ಗೆ
ಹಾ
ಯಾಕೆ ಕೊಡ್ತಾರೆ, ಯಾಕೆ ಕೊಡಲ್ಲ?
ಕೊಟ್ಬಿಡ್ತಾರ. ಓ ಹೇಳ್ಬಿಟ್ಟು ಹೋಗ್ತೀನಿ ಬಿಡು, ನೋಡೋಣ.
ಹಂಗ ನಿಮ್ಮ ನಂಬೋದೇ ಇಲ್ವಾ ಅವರು? ನಂಬಲ್ವಾ ಅವರು ನಿಮ್ಮನ್ನ?
ನಂಬಲ್ಲ ನಾವು.
ಯಾಕೆ ನಂಬಲ್ಲ?
ನಾವ್ಯಾರ ಅವ್ರ ಯಾರು, ಅವ್ರ ಪಾಡ್ಕ ಅವ್ರ ವ್ಯಾಪಾರ, ನಮ್ಮ ಪಾಡ್ಕ ನಮ್ಮ ವ್ಯಾಪಾರ.
ಮತ್ತೆ ಇಲ್ಲಿ ಐತೆ ಹೋಟ್ಲು ಅಂತೀರಾ, ನಿಮ್ಮೂರಲ್ವಾ?
ನಾವು ಒಬ್ರಿಗೆ ಹೇಳಕ್ಕಾಗ್ತದ?
ಆ ಇಲ್ಲ ಊಟ ಕೊಡಿಸ್ರಿ ನನ್ಗೆ ಅಷ್ಟೇ, ಹೊಟ್ಟೆ ಶೀತ ಐತೆ,
ಇಲ್ಲ ಊರವ್ರು ಆಗ್ಬಿಟ್ರೆ
ಊಟ ಕೊಡಿಸ್ತದ ಬೇಕಾರೆ ಅಜ್ಜಿ,
ಕೊಡ್ಸಿ ಊಟ.
ಇಲ್ಲ ಕಣವ,
ಅದು ಕೊಡಿಸ್ತದ.
ನೋ ಅದು ಕೊಡ್ಸಲ್ವಾ?
ನೀ ತಿನ್ನ
ವಾಟಿನೇ ಪರವಾಗಿಲ್ಲ, ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ ಅನ್ನೋದು.
ಅಜ್ಜಿ
ನಮ್ಮಂತಕ್ಕೂ ಬಾ, ನಾವು ಊಟಕ್ಕಿರ್ತೀವಿ.
ಹ ಹ
ನಿಮ್ ಮನ್ಸಿಂದ ಮಾಡವ ಎಷ್ಟ್ ಮಾಡ್ತೀಯ ತಿನ್ನವ ನಾವ.
ಹಾ
ಇಲ್ಲಿ ನಾಳೆ ಟಿವಿಲ್ ಬಂದ್ಬಿಡ್ತೀಯ?
ಓ ಟಿ ವಿ ಮಾಡ್ತಾರೆ
ಇಲ್ಲಿ ನೋಡಿ, ನೀವ್ ಮಾತಾಡಿದ್ದೆಲ್ಲ ಸಾಯಂಕಾಲ ನೋಡ್ತಾರೆ.
ನೋಡವ ಕಡೆ ಬೇಕಾದ್ರೆ ನಮ್ಮ ಮನೆ ಹತ್ರಕ್ಕೆ ಬಾ, ಏನ್ ಬೇಕು ತಿನ್ನು.
ಇವಾಗ ಇವಾಗ
ಓ ಇವಾಗ
ಈಗ ನಿಮ್ ಮಕ್ಳು ನೋಡಿ ನಿಮ್ ಮುಂದೆ ಬರ್ತಾರೆ.
ಒಂದು ಅರ್ಧ ಮೈಲ್ ಆಗ್ತದ, ಅಲ್ಲಿಗೆ ಬಾ.
ಅದನ್ನ ಕಟ್ ಮಾಡ್ಬಿಡ್ತೀನಿ ಬಿಡಿ.
ನೀವ್ ಬರ್ತೀರ್ ಬಿಡಿ,
ಏನ್ ಬೇಕು ನಿನ್ಗೆ, ಯಾವ ಊಟ ಬೇಕು?
ಹಾ
ಅವರು
ಬರಲ್ಲ ನಗ.
comedy ಮಾಡ್ತಾರೆ.
ಏ ಎಂತದೂ ಇಲ್ಲ, ಸುಮ್ನಿರಿ ಅಂಕಲ್.
ಬನ್ನಿ. ಇವ್ರನ್ನೇ ಇವತ್ತು ಇದು ಮಾಡ್ತಾ ಇದ್ದ, prank ಮಾಡ್ತಾ ಇದ್ದ ಮಾಡ್ತಾ ಇದೀವಿ ಅವ್ರು.
ಹಾಸನಿಂದ ಬಂದೈತೆ ಹುಡುಗಿ ದುಡ್ಡು ಕೇಳಕ್ಕೆ, ಅಜ್ಜಿ ಕೊಡ್ತಾ ಇಲ್ಲ.
ಹಾ,
ನಾವೇನ್ ಕೊಡೋದು?
ಕೊಡುತ್ತೆ.
ಇಲ್ಲ, ನಾವು ಅವ್ರು ತಿನ್ನಿಲ್ಲ, ನಮ್ದು ಅವ್ರು ತಿನ್ ಇಲ್ಲ ಕಣಣ್ಣ, ಕೊಡಲ್ಲ.
ಇವಾಗ ಏನ್ ಕೊಡಲ್ವಾ ಅಜ್ಜಿ? ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ ಅಜ್ಜಿಗೆ.
ಎರಡ್ ಸಾವಿರ ಕೊಟ್ರು ನಿಮ್ಗೆ ಇನ್ನೂ ಒಳ್ಳೇದಂತ ಹೆಸರು ಬರುತ್ತೆ ಕಣವ.
ಹಾ, ಹೆಸರು
ಬೇಡ, ಏನು ಬೇಡ.
ಅವರು ವಾಪಸ್ ಕೊಟ್ಟೋಗ್ತಾರೆ.
ಬೇಡ
ಓ, ಕೊಡ್ತಾರೆ, ಕೊಡೋದು ಇಲ್ಲ, ಪಡೋದು ಇಲ್ಲ, ಹೋಗ.
ಅಜ್ಜಿ. ನೋಡಿ ಇಲ್ಲಿ ಕ್ಯಾಮ್ರಾ ಇದೆ,
ಏ
ಹಾ, comedy ಮಾಡ್ತಾರ
ಇದು comedy ಅಜ್ಜಿ.
ಬೇಡ ಬೇಡ, ಎಲ್ಲ ಹೋಗ್ಬಿಟ್ಟು ಬಾವು.
ಏನ್ ತೆಗಿತಾ ಇದೀಯಾ?
ಪಾಪ, ಕೊಡ್ತಾರೆ ಗಿಫ್ಟ್ ತಗೊಳವ ಈಗ.
ಗಿಫ್ಟ್ ಗಿಫ್ಟ್ ನನ್ನ ಹತ್ರ ಏನು ಗಿಫ್ಟ್ ಇಲ್ಲ.
ಹಾ, ಇನ್ ಮತ್ತೆ ಇನ್ನೆಂಗೆ ಮೇಡಮ್ ಅವ್ರಿಗೆ ಪಾಪ ಇಷ್ಟೊತ್ತು ಮಾತಾಡಿದ್ದು
ಹಾ, ಗಿಫ್ಟ್ ಕೊಡ್ಬೇಕಮ್ಮ ಹಾಸನಿಂದ.
ನಾನೇನೋ ರಸೀದಿ ಹುಡುಕ್ತಾ ಇದ್ದೆ ಅಜ್ಜಿ ದುಡ್ಡು ಕೊಡುತ್ತೆ ಅಂತ.
ಒಳ್ಳೇದಮ್ಮ. ಹಾ ಹಾ ಹಾ,
ಏನು ಬೇಡ ನೋಡಲ್ಲ, ಗಾಡಿ
ಏನ್ ಹುಡುಕ್ತಿದ್ಯಾ?
ಅವ್ರದ್ದು ರಸೀದಿ ಗಣಪತಿ ಹುಡುಕ್ತಾ ಇದ್ದೆ ದುಡ್ಡು.
ಮೇಲೆ ಹೋಗ್ತಾ ಬಂದ್ರೆ.
ಎಂತ ಹುಡುಕ್ತಾ ಇದ್ದೀರಾ?
ಹಾ
ಸರಿ ಅಜ್ಜಿ, ಇದು comedy ನೋಡಿ. ಇರ್ರಿ, ಇದನ್ನ ಕೊಡ್ತೀನಿ ಮೈಕಲ್ಲಿ. ಹಾ, ಹೇಳಿ, ಏನ್ ಅನ್ನಿಸ್ತು?
ಏನ್ ಹೇಳೋಣ, ಹೋಗ್ರಿ, ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಪ್ಪ, ಹೋಗಿ ಎಲ್ಲಾರ್ಗು.
ಏನ್ ಅನ್ನಿಸ್ತು ಆ ಹುಡುಗಿ ಬಂದಾಗ?
ಅಷ್ಟೇನಾ?
ಏನ್ ಅನ್ನಿಸ್ತು ಹಿಂಗೆ ಕೇಳೋದು, ಈ ಥರ ಈ ಹುಡುಗಿ ಕೇಳ್ತದಲ್ವಾ ಅಂತಾರೆ, ಆಗಲ್ವಾ?
ಹಂಗ್ ಕೇಳಬಾರ್ದಲ್ವಾ ಬಂದು?
ಹಂಗೆ ಕೇಳಬಾರ್ದು.
ಯಾಕೆ?
ಇಲ್ಲ, ಏನು ಅಷ್ಟೊಂದು ಇದಾಯ್ತ ಅವ್ರಿಗೇನು ಇಲ್ವಾ?
ಹಾ, ಅಲ್ಲ, ಹಾಸನಲ್ಲಿ ಗಣಪತಿ ಇಡ ಇಟ್ಟ ಇಡೋದಕ್ಕೆ ನಾವು ತುಮಕೂರಲ್ಲಿ ಬಂದು ಕೇಳಿದ್ರೆ,
ಹಾಂ, ಇಲ್ಲಿ ಬಂದು ಕೇಳಿರೆ ಎಲ್ಲಿ ಕೇಳ್ತಾರೆ? ಈಗ ನಮ್ಮೂರವರು ಏನೋ ಕೇಳಿದ್ರೆ ಕೊಡ್ಬೋದು.
ನನ್ ತಡೀರಿ, ರಸೀದಿ ಹುಡುಕ್ತಿದ್ದೀನಿ ಸುಮ್ಮನಿರಿ ಸರ್.
ಇವಾಗ ನಾನೇನಾದ್ರೂ ಅಕಸ್ಮಾತ್ ಬಂದ್ರೆ ಕೊಡ್ತೀರಾ?
ಹಾಂ, ಏನೋ ನಾವು ಹೆಚ್ಚಾಗಿ ಕೊಡೋಕ್ಕಾದ್ರೆ ಒಂದು ಹತ್ತೋ ಇಪ್ಪತ್ತೋ
ಅಲ್ಲ, ನಾನ್ ಬಂದ್ರೆ ಕೊಡ್ತೀರಾ ತುಮಕೂರು ಅವರು?
ಗೊತ್ತಿರೋರು ಸರ್.
ಏಯ್ ಅವ ಅಜ್ಜಿ ಹತ್ರ ಹತ್ತು ರೂಪಾಯಿ ಇಸ್ಕೊಬಿಡ್ರಿ ನೋಡೋಣ.
ಹೋಗೋಣ.
ನೋಡಿ ಇಸ್ಕೊಬಿಡಿ ಸರ್, ನೋಡೋಣ, ಇಸ್ಕೊಬಿಡ್ರಿ.
ನೋಡಪ್ಪ, ನಮಗ್ ಬೇಡ ಅವೆಲ್ಲ.
ಹಾ ಅಟ್ಲೀಸ್ಟ್ ಇದು ತಗೋಬಿಡ್ಲಾ?
ಓಕೆ ಸ್ನೇಹಿತರೆ, ಏ ಬಿಡು.
ಹೋಗ್ರ ನೋಡಿದ್ರಿ, ಹೋಗು.
ಅಜ್ಜಿ
ಇಲ್ಲಿ ನೋಡ್ಕೊಂಡು ನಿಂತ್ಕೋಬೇಡ್ರಿ.
ಓಕೆ ಸ್ನೇಹಿತರೆ, ಈಗ shettihalli ಲಿ ಮುಗೀತು.
ಇಲ್ಲಿಗೆ ಒತ್ತಾತದ.
ಸೊ ಇವಾಗ ನಾವು ತುಮಕೂರ್ಗೆ ಹೋಗ್ತೀವಿ ನೋಡಿ. ಅಜ್ಜಿ, ಅಜ್ಜಿ ನಿಮ್ಮ ಹೆಸರು ಹೇಳಿ ಅಜ್ಜಿ. ಆಂಟಿ ನಿಮ್ಮ ಹೆಸರು?
ಗಗ್ಗ.
Gangamma, Sunandamma. Okay, tata, bye bye. Sir ನಿಮ್ಮ ಹೆಸರು?
ಸೈಯದ್ ಮುಕ್ರಮ್ ಅಂತ.
ಏಯ್ ಸೂಪರ್ ಸರ್, ನೀವು ನಮ್ಗೆ ಎಂಕರೇಜ್ ಕೊಟ್ರು, thank you.
Thank you. Okay,
Raghu Tumkur ಅಂತ ಚಾನಲಲ್ಲಿ ಬರುತ್ತೆ ನೋಡಿ.
Raghu Tumkur.
ಹಾಂ, ವಿಡಿಯೋನೇ ಬಂದ್ಬಿಟ್ಟಿದೆ ಸರ್.
ನಮ್ದು ಫೋಟೋ ಬಂದಿದೆ ಏನಾಗ? Okay sir,
ನೋಡಿ ಸ್ನೇಹಿತರೆ, ನಮ್ಮ ಹಳ್ಳಿ ಜನ ನೋಡಿ, ವಾವ್.
thank you.
ಏ shettihalli, ಓ ಸ್ಮಾರ್ಟ್ ಸಿಟಿಗೆ ಸೇರುತ್ತಾ?
ಹಾಂ ಹಾಂ
ನಮ್ ಕ್ಯಾಸಂದ್ರನೇ.
ಸ್ಮಾರ್ಟ್ ಸಿಟಿನೇ ಇದು.
ಹಾಂ,
ತೆಗೀರಿ ಸರ್.
ಓ ಇದಕ್ಕೆ ಏನು ಸರ್, ನೀವು ಹಂಗೆ ಬನ್ನಿ. ಹಾಂ ಬಂದಿದ್ದೀರಾ, ಸೂಪರ್, thank you.